ಹಾ, ನಮಸ್ತೆ ಸರ್, ನಾನು ಬ್ಯಾಂಗ್ಳೂರಿಂದ ಮಾತಾಡ್ತಾ ಇರೋದು. ಸೊ ಫೇಸ್ಬುಕ್ ಎಲ್ಲ ರೆಗ್ಯುಲರ್ ಆಗಿ ನಿಮ್ದು ಇದನ್ನ ವಾಚ್ ಮಾಡ್ತಾ ಇದ್ದೆ, ಮತ್ತೆ ಏನಾದ್ರು ಪ್ರಾಬ್ಲಮ್ ಇದೆ ಅಪ್ಲೈ ಮಾಡ್ತಾ ಇದ್ದೆ ಕಲರು.
ಹೇಳಿ ಮ್ಯಾಮ್.
ಈ ಕಲರ್ ಥೆರಪಿ ಕ್ಲಾಸ್ಗೆ ಜಾಯ್ನ್ ಆಗಿದ್ದೀನಿ. ನನಗೆ ಸ್ವಲ್ಪ ವೆಜಿನಲ್ ರೀಜನ್ ಅಲ್ಲಿ ತುಂಬಾ ಇಚ್ಚಿಂಗ್ ಇತ್ತು sir, nearly from one year. Gynaecologist ಹತ್ರ ತೋರಿಸಿ ಆಂಟಿಬಯೋಟಿಕ್ಸ್ ತಗೊಂಡು ಏನೇ ಮಾಡಿದ್ರು ಅದು ಇದಾಗಿರ್ಲಿಲ್ಲ. ಬಟ್ ಈಗ ಮೊನ್ನೆ ಟೆಲಿಗ್ರಾಮ್ ಇದ್ರಲ್ಲಿ ಬೇರೆ ಯಾರೋ ಈ ಪ್ರಾಬ್ಲಮ್ ಇದ್ ಮಾಡಿದ್ರು. ಸೊ ನೀವು black dot both the hands vaginal region ಅಲ್ಲಿ ಮತ್ತೆ ಸ್ಕೈ ಬ್ಲೂ ಕಲರ್ ಲಿಟಲ್ ಫಿಂಗರ್ಗೆ ಅಂತ ಸಜೆಸ್ಟ್ ಮಾಡಿತ್ತು. ಸೊ ಅದು ಅಪ್ಲೈ ಮಾಡಿದೆ ಸರ್.
ಹ್ಮ್.
ಸೊ ತುಂಬಾನೇ ರಿಲೀಫ್ ಸಿಕ್ಕಿದೆ. ಸೊ ಒಂದ್ ವರ್ಷದಿಂದ ಸಫರ್ ಮಾಡಿದ್ದು ಇವಾಗ ನನ್ಗೆ ತುಂಬಾನೇ ಇದ ಇದಾಯ್ತು sir. So thank you very much.
ಎಷ್ಟು ಪರ್ಸೆಂಟ್ ವಾಸಿ ಆಗಿದೆ ಅಮ್ಮ? ಒಂದು ಸೆವೆಂಟಿ ಪರ್ಸೆಂಟ್, ಸಿಕ್ಸ್ಟಿ ಪರ್ಸೆಂಟ್?
ಹಾ, ಆಗಿದೆ ಸರ್. ಅಂದ್ರೆ ನಾನು ನೀವು ಹೇಳಿದ್ರಲ್ಲ ಕಂಟಿನ್ಯೂಸ್ ಆಗಿ ಹಾಕದ್ ಬೇಡ ಅಂತ, ಸೊ ಫೋರ್ ಡೇಸ್ ಅಪ್ಲೈ ಮಾಡಿದೆ.
ಹ್ಮ್.
ಒಂದು ಟೂ ಡೇಸ್ ಗ್ಯಾಪ್ ಕೊಟ್ಟು ಆಮೇಲೆ ಮತ್ತೆ ಇದ್ ಮಾಡೋಣ ಅಂತ ಈಗ ಟೂ ಡೇಸ್ ಇದ್ ಕೊಟ್ಟಿದ್ದೀನಿ. ಸೊ ಅಲ್ಲಿ ಒಂಥರ ಬಾಯ್ಲ್ಸ್ ಎಲ್ಲ ಆಗ್ತಾ ಇತ್ತು, ಅಂದ್ರೆ ಗುಳ್ಳೆ ತರ ಇದೆಲ್ಲ ಆಗಿ ಆಗ್ತಾ ಇತ್ತು. ಈಗ ಅದೆಲ್ಲ ಫುಲ್ ಇದಾಗಿದೆ ಸರ್.